ಆ ಕಡೆ ಈ ಕಡೆ ಎರಡು ಕೋಲು ಕಟ್ಟಿರ್ತಾರೆ, ಮೇಲೊಂದು ಹಗ್ಗ ಕಟ್ಟಿರ್ತಾರೆ. ಆ ಮಕ್ಕಳು ಅದರಲ್ಲಿ ಸಲೀಸಾಗಿ ಆ ಕಡೆ ಈ ಕಡೆ ಸೈಕಲ್ ಮೇಲೆ ಓಡ್ತಾ ಇರ್ತಾರೆ. ಹೌದಾ?
ಕಾರ್ಯಕ್ರಮಗಳು ಹೇಗೆಂದು ನಮ್ಮೆಲ್ಲರಿಗೂ ತಿಳಿಸಿಕೊಡುವಿಯಾ?
ನೀ ಇಲ್ಲಿದ್ಕೊಂಡು ನೀನೇ ನೋಡಿದ್ದಿ, ನೀನೆಲ್ಲ ಹೇಳಿ. ಈಗ ಇದು ಕೇವಲ ನಮಗೆ ಮಾತ್ರ ಅಲ್ಲ, ಎಲ್ಲರೂ ಕೂಡ ಅನುಷ್ಠಾನ ಮಾಡಬೇಕು. ವಿಶೇಷವಾಗಿ ಸನ್ಯಾಸಿಗಳಾದವರು ಅದನ್ನು ಮಾಡಬೇಕು.
ಮಕ್ಕಳಿಗೆ ದೇಶಭಕ್ತಿ ಮತ್ತೆ ದೈವಭಕ್ತಿ ಎಷ್ಟು ಅವಶ್ಯಕ?
ಅದು ಹುಡುಗರು ಎಷ್ಟರ ಮಟ್ಟಿಗೆ ಅದನ್ನು ಅರ್ಥ ಮಾಡ್ಕೊಂಡಿದ್ದಾರೆ ಅಂದರೆ.
ಪರೀಕ್ಷೆಯನ್ನು ಮಾಡಿಸುವಿರಾ?
ಖಂಡಿತ ಮಾಡ್ಸೋಣ, ಖಂಡಿತ ಮಾಡ್ಸೋಣ.
ನಮಸ್ಕಾರ ಗುರುಗಳೇ. ದೊಡ್ಡವರ ಮಾರ್ಗದರ್ಶನದಿಂದ ನಾವು ಒಂದು ಚಿಕ್ಕ ಮಕ್ಕಳ ತಂಡ ಮಾಡ್ಕೊಂಡಿದ್ದೀವಿ.
ಹ್ಞೂ
ನಮ್ಮ ನಾವು ಧರ್ಮದ ಮಾರ್ಗದಲ್ಲಿ, ಸದಾಚಾರದ ಮಾರ್ಗದಲ್ಲಿ ನಾವು ಜೀವನ ನಡೆಸುವ ಪ್ರಯತ್ನ ಮಾಡ್ತಿದ್ದೀವಿ.
ಹ್ಞೂ
ಅದಕ್ಕಾಗಿ ನಾವು ಎಲ್ಲ ಗುರುಗಳ ಹತ್ರ, ಹಿರಿಯರ ಹತ್ರ ಹೋಗಿ ಅವ್ರು ಹೇಳಿರೋ ಒಳ್ಳೆಯ ಮಾತನ್ನು ಕೇಳಿ ಅದನ್ನು ಎಲ್ಲ ಜನತೆಗೆ ತಿಳಿಸುವ ಪ್ರಯತ್ನ ನಾವು ಮಾಡುತ್ತಿದ್ದೇವೆ.
ಹ್ಞೂ ಹ್ಞೂ ಹ್ಞೂ
ಗುರು,
ಹಾಗೆ ಒಳ್ಳೆ ಕೆಲಸ ಮಾಡ್ತಾ ಇದ್ದೀವಿ.
ಮಕ್ಕಳ ಜೀವನದ ಮುಖ್ಯ ಉದ್ದೇಶಗಳೇನು ಮತ್ತು ಅವರ ಕರ್ತವ್ಯಗಳೇನು?
ಬಾಲ್ಯದಲ್ಲಿ ಒಂದು ಅಧ್ಯಯನ, ಇನ್ನೊಂದು ಅಧ್ಯಯನ ಮಾಡಿದ ಒಳ್ಳೆಯ ತತ್ವಗಳನ್ನು ಬದುಕಿನಲ್ಲಿ ರೂಢಿಸಿಕೊಳ್ಳುವುದು. ಎಳವೆಯಲ್ಲಿ ನಮ್ಮ ದೇಹ ಎಲ್ಲಕ್ಕೂ ಒಗ್ಗಿ ಹೋಗತ್ತೆ. ಹಾಗಾಗಿ ಭಾಗವತದಲ್ಲಿ ಒಂದು ಮಾತು ಬರುತ್ತೆ, ಪ್ರಹ್ಲಾದರಾಯರು ಹೇಳುವಂಥದ್ದು. ಪುಟ್ಟ ಬಾಲಕನಾಗಿರುವಾಗ ಕೌಮಾರ ಆಚರೇತ್ ಪ್ರಾಜ್ಞ ಧರ್ಮಾನ್ ಭಾಗವತಾನಿಹ, ಒಳ್ಳೆ ವಿಚಾರಗಳನ್ನು ತಗೋಬೇಕು, ಅದನ್ನು ರೂಢಿಯಲ್ಲಿ ತರಬೇಕು. ಎರಡು ಕೂಡ ಪ್ರಶಸ್ತವಾದ ಕಾಲ ನಮ್ಮ ಬಾಲ್ಯ. ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೋದಿಲ್ಲ. ಗಿಡವಾಗಿರುವಾಗಲೇ ಬಗ್ಗಲಿಕ್ಕೆ ಶುರು ಮಾಡಿದರೆ ನಮ್ಗೆ ಹೇಗೆ ಬೇಕೋ ಹಾಗೆ ಬಗ್ಗಿಸ್ಲಿಕ್ಕೆ ಬರುತ್ತೆ. ಈ ದೊಂಬರ ದೊಂಬರಾಟ ನಾವು ನೋಡಿರ್ತೇವೆ. ಆ ಕಡೆ ಈ ಕಡೆ ಎರಡು ಕೋಲು ಕಟ್ಟಿರ್ತಾರೆ, ಮೇಲೊಂದು ಹಗ್ಗ ಕಟ್ಟಿರ್ತಾರೆ. ಆ ಮಕ್ಕಳು ಅದರಲ್ಲಿ ಸಲೀಸಾಗಿ ಆ ಕಡೆ ಈ ಕಡೆ ಸೈಕಲ್ ಮೇಲೆ ಓಡ್ತಾ ಇರ್ತಾರೆ. ಹೌದಾ? ಅದು ಅವರಿಗೆ ಮಾತ್ರನಾ? ನಮಗೂ ಸಾಧ್ಯ ಆಗತ್ತೆ. ಅವ್ರು ಹೇಗಾಯ್ತು, ಅವರು ಬಾಲ್ಯದಲ್ಲಿ ಅದನ್ನು ಮಾಡ್ತಾ ಮಾಡ್ತಾ ಬಂದರು. ನಮ್ಗದು ನೋಡಿದ್ರೆ ಹೇ ಆಶ್ಚರ್ಯ ಹಬ್ಬ ಅಂತ ಅನಿಸುತ್ತೆ. ಅವರು ನಮ್ಮ ಹಾಗೆ ಹುಟ್ಟಿ ಬಂದವರು, ಮೇ ಮೇಲಿಂದ ನೇರ ಕೆಳಗಿಳಿದವರು ಅನ್ನಲ್ಲ. ಅವರಿಗೆ ಆಗತ್ತಂದ್ರೆ ನಮಗೆ ಯಾಕೆ ಆಗೋದಿಲ್ಲ? ಹಾಗೆ ಆಗತ್ತೆ. ಅದನ್ನು ಎಳವೆಯಿಂದಲೇ ರೂಢಿಸಿಕೊಳ್ಬೇಕು. ಎಳವೆಯಲ್ಲಿ ರೂಢಿಸಿಕೊಂಡದನ್ನು ಮುಂದೆ ಕಂಟಿನ್ಯೂ ಮಾಡಬೇಕು. ದೊಡ್ಡವರಾದ್ಮೇಲೆ ಕೂಡ ಉಳಿದು ಬಿಡುತ್ತೆ.
ಗುರುಗಳೇ, ಚಾತುರ್ಮಾಸ್ಯದಲ್ಲಿ ವಿಶೇಷವಾಗಿ ಭಕ್ತರಿಗೆ ನಿಮ್ಮ ದರ್ಶನ ಮತ್ತು ಉಪಸ್ಥಿತಿ ಎಲ್ಲರಿಗೂ ತುಂಬ ಸಂತಸ ಆ, ತಂದುಕೊಡುತ್ತೆ. ಈ ಚಾತುರ್ಮಾಸ್ಯದ ವೈಶಿಷ್ಟ್ಯಗಳನ್ನು ಮತ್ತು ಈ ಮಾಸದಲ್ಲಿ ನಿಮ್ಮ ದೈನಂದಿನ ಕಾರ್ಯಕ್ರಮಗಳು ಹೇಗೆಂದು ನಮ್ಮೆಲ್ಲರಿಗೂ ತಿಳಿಸಿಕೊಡುವಿಯಾ?
ನೀನು ಇಲ್ಲಿದ್ದುಕೊಂಡು ನೀನೇ ನೋಡಿದ್ದಿ, ನೀನೆಲ್ಲ ಹೇಳಿ. ಈಗ ಬೆಳಿಗ್ಗೆ ಮೂರು ಮುಕ್ಕಾಲಕ್ಕೆ ಎದ್ದಿದ್ದೇವೆ. ಇಷ್ಟು ತನಕ ಒಂದು ಕಡೆ ಸುಮ್ಮನೆ ಕೂಡ್ಲಿಕ್ಕೆ ಬಿಡಲಿಲ್ಲ ಯಾರು ನೀವು. ಬೆಳಗ್ಗಿನಿಂದ ನಡೀತಾ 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 ಇದೆ. ನೀವು ಇದು ರಾತ್ರಿ ಹತ್ತುವರೆ ತನಕ ಕೂಡ ನಡೆಯುತ್ತೆ. ಇನ್ನು ಇದೆಲ್ಲ ಮೀಟಿಂಗೆಲ್ಲ ಇತ್ತು ಅಂತ ಹೇಳಿದರೆ ಹನ್ನೊಂದುವರೆ ಹನ್ನೆರಡುವರೆ ತನಕವೂ ಆಗುತ್ತೆ. ಪಾಠ, pravachana, ಮೀಟಿಂಗ್ಗಳು ಇದರಲ್ಲಿ ನಡೆಯುತ್ತೆ. ಉಪನ್ಯಾಸಗಳು, ಎಷ್ಟು ಸಂಘ ಸಂಸ್ಥೆಗಳಿದ್ದಾವೆ ಅಲ್ಲಿ ಹೋಗಿ ಕರೀತಾರೆ, ಮಾರ್ಗದರ್ಶನ ಮಾಡಬೇಕು, ನಡೀತಾ ಇದೆ.
ಇದು ಚಾತುರ್ಮಾಸದ ಮಹತ್ವ ಮಹತ್ವ ಮಕ್ಕಳಿಗೆ ಅಷ್ಟು ಗೊತ್ತಿಲ್ಲ. ಎದಕ್ಕೆ ಚಾತುರ್ಮಾಸ ಮಾಡ್ತಾರೆ ಅಂತ ಉದ್ದೇಶ
ಚಾತುರ್ಮಾಸ್ಯ ವ್ರತ ಅಹಿಂಸೆಯ ಪ್ರತಿನಿಧಿಯಾಗಿದೆ. ಯತಿಗಳಾದ ವಿಶೇಷವಾಗಿ ಯತಿಗಳಾದವರಿಗೆ ಎರಡು ಚಾತುರ್ಮಾಸ್ಯದಲ್ಲಿ ವ್ರತಗಳು. ಒಂದು, ಒಂದೇ ಕಡೆ ಇರಬೇಕು, ಕೂತಿರಬೇಕು, ಒಂದೇ ಕಡೆ ಇರಬೇಕು, ನಿತ್ಯ ಸಂಚಾರ ಮಾಡಬಾರದು. ಇನ್ನೊಂದು ಆಹಾರ ನಿಯಮಗಳು. ಆಹಾರ ನಿಯಮಗಳು ಎಲ್ಲರಿಗೂ ಸಂಬಂಧಪಟ್ಟದ್ದು. ಒಂದೆಡೆ ಇರುವಂತಹದ್ದು ಅದು ವಿಶೇಷವಾಗಿ ಯತಿಗಳಿಗೆ ಮಾತ್ರ ಇರುವಂತಹದ್ದು. ಯಾಕೆಂತಂದರೆ ಯತಿಗಳಾದವರು ತಾವು ಸನ್ಯಾಸ ಸ್ವೀಕಾರ ಮಾಡುವಾಗ ಅಭಯಂ ಸರ್ವಭೂತೇಭ್ಯಃ ದದಾಮಿ ಏತದ್ ವ್ರತಂ ಮಮ ಅಂತ ಹೇಳಿಕೊಂಡು ಎಲ್ಲರಿಗೂ ಯಾರಿಗೂ ನನ್ನಿಂದ ಹಿಂಸೆ ಆಗೋದಿಲ್ಲ ಅಂತ ಸಂಕಲ್ಪ ಮಾಡಿ ಕೂತಿರ್ತೇವೆ, ಸನ್ಯಾಸ ಸ್ವೀಕಾರ ಮಾಡಿರ್ತೇವೆ. ಮಳೆಗಾಲದಲ್ಲಿ ವಿಶೇಷವಾಗಿ ಹುಳು ಹುಪ್ಪಟೆಗಳೆಲ್ಲ ಸಮಸ್ತ ಪ್ರಾಣಿಗಳು ಕೂಡ ಹುಟ್ಟುತ್ತವೆ. ನಾವು ಆ ಕಡೆ ಈ ಕಡೆ ಸಂಚಾರ ಮಾಡೋದ್ರಿಂದ ಕಾಲಡಿಯಲ್ಲಿ ಬಿದ್ದು ಸಾಯ್ತವೆ. ಯಾರಿಗೂ ಅದು ತೊಂದರೆ ಬರಬಾರದು, ಆ ಪ್ರಾಣಿಗಳಿಗೂ ಹಿಂಸೆ ಆಗಬಾರದು ಅನ್ನೋ ನಿಟ್ಟಿನಲ್ಲಿ ಒಂದೇ ಕಡೆ ಕುಳಿತಿರಬೇಕು. ಅಂದರೆ ಏನಾಯಿತು? ಅಹಿಂಸಾ ಪ್ರಧಾನಕವಾಗಿರತಕ್ಕಂತಹ ವ್ರತ ಅಂತಾಯಿತು. ಇದು ಕೇವಲ ನಮಗೆ ಮಾತ್ರ ಅಲ್ಲ, ಎಲ್ಲರೂ ಕೂಡ ಅನುಷ್ಠಾನ ಮಾಡಬೇಕು. ವಿಶೇಷವಾಗಿ ಸನ್ಯಾಸಿಗಳಾದವರು ಅದನ್ನು ಮಾಡಬೇಕು. ಅಹಿಂಸಾ ವ್ರತವನ್ನು ಜೀವನದಲ್ಲಿ ಪಾಲಿಸಬೇಕು. ಯಾರಿಗೂ ನಾವು ಕಾಯೇನ ವಾಚ ಮನಸ ಹಿಂಸೆಯನ್ನು ಮಾಡಬಾರ್ದು.
ಚಾತುರ್ಮಾಸದಲ್ಲಿ ಮಕ್ಕಳದು ಏನಾದರೂ ಮಾಡೋದಿರುತ್ತೆ ಅದು ಆಚರಣೆ
ಆಹಾರ ನಿಯಮವನ್ನು ಖಂಡಿತವಾಗಿ ಪಾಲಿಸಬೇಕು.
ಯಾವ ರೀತಿಯಲ್ಲಿ ಇರುತ್ತೆ ಆಹಾರ ನಿಯಮ?
ಉಂಟಲ್ಲ, ಮೊದಲನೇ ತಿಂಗಳಲ್ಲಿ ಅದನ್ನು ಶಾಖ ವ್ರತ ಅಂತ ಕರೀತಾರೆ. ತರಕಾರಿ ಪದಾರ್ಥಗಳು ಇವು ಯಾವ ಕೂಡ ಉಪಯೋಗ ಮಾಡಬಾರದು. ಎರಡನೇ ತಿಂಗಳಲ್ಲಿ ದಧಿ ವ್ರತ ಅಂತ ಕರೀತಾರೆ, ಮೊಸರನ್ನು ಮಾತ್ರ ಉಪಯೋಗ ಮಾಡಲಿಕ್ಕಿಲ್ಲ. ಮೂರನೇ ಹಾಲು ಮಾತ್ರ ಉಪಯೋಗ ಮಾಡಲಿಕ್ಕಿಲ್ಲ ಒಂದು ತಿಂಗಳು. ನಾಲ್ಕನೇದರಲ್ಲಿ ದ್ವಿದಳ ಧಾನ್ಯಗಳು ಅಂತ ಯಾವುದಿರ್ತವೆ ಅದನ್ನು ಉಪಯೋಗ ಮಾಡಲಿಕ್ಕಿಲ್ಲ. ಅದನ್ನಿಲ್ಲದೆ ಬದುಕಲಿಕ್ಕೆ ಬರುತ್ತೆ, ಮಾಡಬೇಕು. ಇದರಿಂದ ಏನಾಗುತ್ತೆ, ನಾವು ಯಾವುದೇ ಪದಾರ್ಥಗಳ ಅಡಿಕ್ಟ್ ಆಗೋದು ತಪ್ಪದು. ಯಾವುದೇ ಪದಾರ್ಥಗಳಿಗೆ ಅಡಿಕ್ಟ್ ಆಗೋದು ತಪ್ಪದು. ಅದಕ್ಕೆ ಅದಲ್ಲದಿದ್ದರೆ ಇನ್ನೊಂದಿದೆ, ಅದು ರೂಢವಾಗತ್ತೆ. ಬೆಳಗ್ಗೆ ಎದ್ದರೆ ನಮಗೆ ಕಾಲ್ಗೇಟೇ ಬೇಕು, ಅದು ಬಿಟ್ಟು ಇನ್ನೊಂದು ಇದೆ, ಹಾಂ ಅದಾಗೋದಿಲ್ಲ, ಯಾವುದು ಪೇಸ್ಟ್ ಅದೇ ಬೇಕು, ಇದೇ ಬೇಕು, ಸೋಪ್ ಅದೇ ಬೇಕು, ಇದೇ ಬೇಕು. ಯಾಕೆ? ನಾವು ಮೆಂಟಲಿ ಮಾಡಿಕೊಂಡದ್ದಷ್ಟೇ, ಅಂಥದ್ದೊಂದು ಭ್ರಮೆ ಹುಟ್ಟಿಸಿಕೊಂಡದ್ದಷ್ಟೇ. ಅದಿಲ್ಲದೆ ಕೂಡ ಆಗತ್ತೆ.
ಶ್ರೀಕೃಷ್ಣ ದೇವರ ಭಗವದ್ಗೀತೆಯ ಅನುಭವಗಳನ್ನು ಹೇಳಿಕೊಡುವುದು ಮತ್ತು ಅವರು ಎಷ್ಟರ ಮಟ್ಟಿಗೆ ಅಧ್ಯಯನ, ಅಭ್ಯಾಸ, ಪರಿಪಾಠ ಹೊಂದಿಸಿದ್ದಾರೆ ಎಂದು ತಿಳಿಯಲು ಅವರಿಗೆ ಪರೀಕ್ಷೆಯನ್ನು ಮಾಡಿಸುವಿರಾ?
ಖಂಡಿತ ಮಾಡಿಸೋಣ, ಖಂಡಿತ ಮಾಡೋಣ.
ಆಕ್ಚುಲಿ ಈ ಕ್ವಶನ್ ನಾನು ಬರ್ದಿಲ್ಲ, ಪರವಾಗಿಲ್ಲ, ಅವರೇ ಹೇಳ್ತಾರೆ.
ಇಲ್ಲ ಸರ್, ನೀವು ಕ್ಲಿಯರ್ ಆಗಿ ಹೇಳಿ.
ಭಗವದ್ಗೀತೆ ಬಗ್ಗೆ ಒಂದರಿಂದ ಹದಿನೆಂಟು ಅಧ್ಯಾಯಗಳು ಏನಿದೆಯೋ ಅದನ್ನು ಆದಷ್ಟು ಇದು ಒಂದು ತರಗತಿ ತರ ಏನಾದರೂ ಒಂದು ಏರ್ಪಾಟು ಮಾಡಿ ಭಗವದ್ಗೀತೆ ಹೇಳೋದು, ಅದನ್ನು ಅರ್ಥ ಮಾಡ್ಕೊಳ್ಳೋದು, ಅವರು ಹುಡುಗರು ಎಷ್ಟರ ಮಟ್ಟಿಗೆ ಅದನ್ನು ಅರ್ಥ ಮಾಡ್ಕೊಂಡಿದ್ದಾರೆ ಅಂದರೆ ಅದರ ಬಗ್ಗೆ ಒಂದು ಸಣ್ಣದಾಗಿ ಒಂದು ಪರೀಕ್ಷೆ ನಡೆಸೋದು, ಹೀಗೆಲ್ಲ ಮಾಡಿದಾಗ ಅವರು ಅದರ ಸಂಬಂಧಪಟ್ಟಿದ್ದು ಓದಿದ್ದನ್ನ ಅಲ್ಲಿ ಬಂದು ಹೇಳೋದು, ಪ್ರಶ್ನೆಗೆ ಉತ್ತರಿಸೋದು, ಇದೆಲ್ಲ ಮಾಡಿದಾಗ ಭಗವದ್ಗೀತೆ ಅರ್ಥ ಆಗ್ತಾ ಹೋಗುತ್ತೆ ಅನ್ನೋದು ನನ್ನ ಒಂದು ಉದ್ದೇಶ. ಅದಕ್ಕೆ ಏನಾದರೂ ಸಾಧ್ಯತೆಗಳಿದೆ?
ಬೆಳಿಗ್ಗೆ ಇವತ್ತು ಇವತ್ತು ಬೆಳಿಗ್ಗೆ ಇವತ್ತು ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಹನ್ನೆರಡೂವರೆ ತನಕ ಭಗವದ್ಗೀತೆ ಪರೀಕ್ಷೆ ನಡೀತಾ ಇತ್ತು.
ಹಾ ಹಾ ಓಕೆ.
ವಿದ್ಯಾರ್ಥಿಗಳು, ಸಣ್ಣ ವಿದ್ಯಾರ್ಥಿಗಳಿಗೇನೆ, ಪ್ರೈಮರಿ ಹಾಗೂ ಹೈಸ್ಕೂಲ್ ಓದ್ತಾ ಇರುವ ವಿದ್ಯಾರ್ಥಿಗಳು, ಹೈಯರ್ ಪ್ರೈಮರಿ, ಹೈಸ್ಕೂಲ್ ಅಲ್ಲ, ಪ್ರೈಮರಿ ಹೈಯರ್ ಪ್ರೈಮರಿ ಓದ್ತಾ ಇರುವ ವಿದ್ಯಾರ್ಥಿಗಳು ಬೆಳಿಗ್ಗೆ ಒಂಬತ್ತು ಸುಮಾರೊಂದು ಎಂಟು ಹತ್ತು ವಿದ್ಯಾರ್ಥಿಗಳಿದ್ದರು. ಸಮಗ್ರ ಕೊಟ್ಟಿದ್ದಾರೆ, ರಾಮಾಯಣ ಪರೀಕ್ಷೆ ಕೊಟ್ಟಿದ್ದಾರೆ, ಅದು ಮಾಡ್ತಾಯಿದ್ರು.
ನಮ್ಮ ಮಠದಿಂದ ಹೊರಗಿನ ಮಕ್ಕಳಿಗೂ
ಅಲ್ಲ, ಹೊರಗಿನ ಮಕ್ಕಳಿಗೂ ಆಗತ್ತಾ ಇದು?
ಹೌದು, ಹೊರಗಿನ ಮಕ್ಕಳಿಗೂ ಕೂಡ. ಇದು ಖಾಲಿ ವಿದ್ಯಾಪೀಠದ ಒಳಗಿನ ಮಕ್ಕಳಲ್ಲ, ವಿದ್ಯಾಪೀಠದಿಂದ ಹೊರಗಿನ ಮಕ್ಕಳು
ಹಾ, ಓಕೆ ಓಕೆ.
ಅದು ಪ್ರಚಾರ ಇಲ್ಲ, ಇಲ್ಲ ಅಂದ್ರೆ ಮಕ್ಕಳು ಅವರು ಪಾಪ ಗೊತ್ತಿದ್ದವರು ಬರ್ತಾರೆ.
ಉಂಟು. ಇಲ್ಲಿ ನಮ್ಮ ಸಂಶೋಧನಾ ಮಂದಿರದಿಂದಲೂ ನಡೀತಾ ಉಂಟು. ಯಾರದನ್ನು ಸಂಪರ್ಕಿಸಿದ್ರೆ ಗೊತ್ತಾಗುತ್ತೆ
ಈಗ ಕೋಟಿ ಗೀತಾ ಲೇಖನ ಯಜ್ಞ ಅಂತ ಮಾಡಿದೆ, ಅದೇ ನಾನು ಭಾಗವಹಿಸ್ತಾ ಇದ್ದೇನೆ. ಇವಾಗ ಹತ್ತನೇ ಅಧ್ಯಾಯ ಬರಿತಾ ಇದ್ದೇನೆ. ಆದಷ್ಟು ಅರ್ಥ ಮಾಡ್ಕೊಳ್ಳೋದು ಬಹಳ ಕಷ್ಟ ಇದೆ ಒಂದೊಂದರ. ಅದನ್ನು ಬರೆದು ನೀವು ಕೊಡಿ ಅಂದ್ರೆ ಅದಕ್ಕೆ ನನಗೆ ಈ ಒಂದು ಪ್ರಶ್ನೆ ಮತ್ತು ಅದಕ್ಕೆ ಕೇಳೋಣ ಅನಿಸ್ತು.
ಉಂಟು. ಅದಕ್ಕೆ ಸಾಕಷ್ಟು ಯಾವುದು ಸುಲಲಿತವಾದಂತಹ ಅರ್ಥ ಕೊಟ್ಟಿರುವಂಥದ್ದು ಇದೆ. ಇಲ್ಲಿ ನೀವು ಸಂಶೋಧನಾ ಮಂದಿರಕ್ಕೆ ಹೋದರೆ ಅಲ್ಲಿ ಮೊನ್ನೆ ಮೊನ್ನೆ ತಾನೇ ಪ್ರಿಂಟ್ ಮಾಡಿ ಹೊರಗೆ ತಂದಿದ್ದಾರೆ, ತಗೊಳ್ಳಿ.
ಮಕ್ಕಳಿಗೆ ದೇಶಭಕ್ತಿ ಮತ್ತೆ ದೈವಭಕ್ತಿ ಎಷ್ಟು ಅವಶ್ಯಕ?